ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ನಮ್ಮ ಕನ್ನಡ ಜಾಗೃತಿ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕದ ವತಿಯಿಂದ ಬೃಹತ್ ಬೈಕ್ ರ್ಯಾಲಿ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಎಲ್ಲ ನನ್ನ ಕನ್ನಡ ಜಾಗೃತ ವೇದಿಕೆಯ ಆತ್ಮೀಯರಿಗೆ ಹಾಗೂ ಸ್ನೇಹಿತರಿಗೆ, ಎಲ್ಲ ಕನ್ನಡಾಭಿಮಾನಿಗಳಿಗೆ ಹಾಗೂ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಾಡಿನ ಸಮಸ್ತ ಕನ್ನಡ ಜನತೆಗೆ, ಕನ್ನಡ ಮನಸ್ಸುಗಳಿಗೆ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮುಖ್ಯವಾಗಿ ಈ ದಿನ ನಾವು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಬೈಕ್ ರ್ಯಾಲಿ, ಬೃಹತ್ ಬೈಕ್ ರ್ಯಾಲಿ. ಮುಂಚೆ ಎಲ್ಲ ಇದೆಲ್ಲ ಮದ್ರಾಸ್ ಪ್ರಾಂತ್ಯವಾಗಿತ್ತು. ಸ್ವತಂತ್ರ ಬಂದಾದಮೇಲೆ ಅದಾಗಿ ಸುಮಾರು 13 ವರ್ಷಗಳ ಅಂತ ಆದಮೇಲೆ ಕನ್ನಡ ರಾಜ್ಯೋತ್ಸವ ಅಂತ ಪ್ರಾರಂಭ ಆಯಿತು. ಏನಕ್ಕೆ ಪ್ರಾರಂಭ ಆಯಿತು? 1953ನೇ ಇಸ್ವಿಯಲ್ಲಿ ಮೈಸೂರು ಪ್ರಾಂತ್ಯವಾಗಿ ಯಾರ್ಯಾರು ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆಯಿತು 1953ರಲ್ಲಿ. ಆವಾಗ ಮೈಸೂರು ಪ್ರಾಂತ್ಯವಾಗಿ ಮೊಟ್ಟ ಮೊದಲನೇ ಬಾರಿಗೆ ವಿಂಗಡಣೆ ಮಾಡಿ ಮೈಸೂರು ರಾಜ್ಯ ಅಂತ ಸ್ಥಾಪನೆ ಮಾಡಿದ್ರು. ತದನಂತರ ನಿರಂತರ 18 ವರ್ಷಗಳ ಒತ್ತಾಯದ ನಂತರ 1973ರಲ್ಲಿ ಮತ್ತೆ ಕರ್ನಾಟಕ ಅಂತ ಮರುನಾಮಕರಣ ಮಾಡಲಾಯಿತು. ಈ 73ನೇ ಇಸ್ವಿಯಲ್ಲಿ ಮರುನಾಮಕರಣ ಆದ ಮೇಲೆ ಕರ್ನಾಟಕ ರಾಜ್ಯವನ್ನು ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ 1ನೇ ತಾರೀಕು ಆಚರಣೆ ಮಾಡ್ತಾ ಬಂದಿದ್ದೀವಿ. ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ಏನಕ್ಕೆ ಆಚರಣೆ ಮಾಡ್ತೀವಿ? ಕರ್ನಾಟಕಕ್ಕೋಸ್ಕರ ದುಡಿದಂತಹ ಮಹಾನ್ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ಅವ್ರನ್ನೆಲ್ಲರೂ ನಾವು ನೆನೆಸ್ಕೊಬೇಕು.
ಕನ್ನಡ ಜಾಗೃತಿ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಜಿಲ್ಲಾ ಘಟಕದ ವತಿಯಿಂದ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ 51ನೇ ಸುವರ್ಣ ಮಹೋತ್ಸವದ ಸಂಭ್ರಮದೊಂದಿಗೆ ಈ ದಿನ ಬೃಹತ್ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಶ್ರೀ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಭುವನೇಶ್ವರಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಆರಂಭಿಸಲಾಯಿತು. ಪೇಟೆಯ ಮುಖ್ಯ ಬೀದಿಗಳಲ್ಲಿ ಕನ್ನಡ ಬಾವುಟವನ್ನು ಹಿಡಿದು ತಾಯಿ ಭುವನೇಶ್ವರಿಗೆ ಘೋಷಣೆಗಳನ್ನು ಕೂಗುತ್ತಾ ಸಂಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ನಾಗರಾಜು ಎಂ ರವರು, ಕನ್ನಡ ಜಾಗೃತಿ ವೇದಿಕೆ ಸರಿಸುಮಾರು 31 ವರ್ಷಗಳಿಂದ ಕನ್ನಡ ನಾಡು ನುಡಿ ಜಲ ಭಾಷೆ ವಿಷಯವಾಗಿ ಹಲವಾರು ಹೋರಾಟಗಳನ್ನು ಮಾಡುತ್ತಿರುವ ಹೆಮ್ಮೆಯ ಸಂಘಟನೆ ಎಂದು ತಿಳಿಸಿದರು.
ಈ ಬೈಕ್ ಜಾಥಾದ ಮುಖ್ಯ ಉದ್ದೇಶ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ, ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು, ಕನ್ನಡ ನಾಮಫಲಕಗಳು ಕಡ್ಡಾಯವಾಗಿ ಕನ್ನಡದಲ್ಲಿ ಹಾಕಬೇಕು, ಕನ್ನಡಿಗರ ಅಸ್ತಿತ್ವ, ಐಕ್ಯತೆ ಕನ್ನಡದ ಉಳಿವಿಗಾಗಿ ಮತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಕಡ್ಡಾಯವಾಗಿ ಜಾರಿಯಾಗಲೇಬೇಕೆಂದು ತಿಳಿಸಿದರು. ನಂತರ ಮಾತನಾಡಿದ ಪ್ರಮೀಳಾ ಮಹಾದೇವರವರು, ಕರ್ನಾಟಕ ಏಕೀಕರಣವಾಗಿ 68 ವರ್ಷಗಳಾದರೂ ಸಹ ಕನ್ನಡಿಗರ ಬೇಡಿಕೆಗಳು ಹೋರಾಟಗಳ ಮುಖಾಂತರ ಪಡೆಯುವ ಸಂದರ್ಭ ಒದಗಿದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಅಗ್ನಿ ವೆಂಕಟೇಶ್ ಅವರು, ಕನ್ನಡ ಜಾಗೃತಿ ವೇದಿಕೆ 31ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವುದು ರಾಜ್ಯಾಧ್ಯಕ್ಷರಾದ ಶ್ರೀ ಮಂಜುನಾಥ ದೇವಣ್ಣನವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಹೊರಹೊಮ್ಮುತ್ತಿರುವುದು ಹೆಮ್ಮೆಯ ಸಂಗತಿ ಹಾಗೂ ನಮ್ಮ ಭಾಗದಲ್ಲಿ ಕನ್ನಡ ಜಾಗೃತಿ ವೇದಿಕೆ ಮಾಡದ ಹೋರಾಟಗಳೇ ಇಲ್ಲ. ಎಲ್ಲ ಹೋರಾಟಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸಿರುವ ಹೆಮ್ಮೆಯ ಸಂಘಟನೆ ಎಂದು ಮತ್ತೊಮ್ಮೆ ತಿಳಿಸಿದರು.
ಬೃಹತ್ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಕನ್ನಡಿಗರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಬೇಕು ಮತ್ತು ಕನ್ನಡ ಆಡಳಿತ ಭಾಷೆಯಾಗಿ ಎಲ್ಲ ಹಂತದಲ್ಲಿ ಜಾರಿಯಾಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ಗೊತ್ತಿದೆ, ಇವತ್ತು ಕನ್ನಡವನ್ನು 100ಕ್ಕೆ 100ರಷ್ಟು ಆಡಳಿತದಲ್ಲಿ ಜಾರಿ ಆಗಬೇಕು ಅಂತಕ್ಕಂಥ ಒಂದು ಕೂಗು ತುಂಬ ಸಾಕಷ್ಟು ವರ್ಷದಿಂದ ಕೇಳಿ ಬರ್ತಾ ಇದೆ.
ಫೋಟೋ ಯಾರಿಗಾರು ಹೇಳ್ತೀರಾ?
ಆದರೆ ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಅದು ಸಂಪೂರ್ಣವಾಗಿ ಜಾರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ಕನ್ನಡ ನೆಲದಲ್ಲಿ ನಮ್ಮ ನೆಲ, ನಮ್ಮ ನೀರು, ನಮ್ಮ ಸಂಪನ್ಮೂಲವನ್ನು ಬಳಸ್ಕೊಂಡು ಇವತ್ತು ಅನೇಕ ಕಂಪನಿಗಳು ಇವತ್ತು ಕಂಪನಿಗಳನ್ನು ನಡೆಸ್ತಾ ಇದೆ ಇವತ್ತು. ಆದರೆ ನಮ್ಮ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನು ಕೊಡ್ತಾ ಇಲ್ಲ. ಒಂದು ರೀತಿಯ ದೌರ್ಜನ್ಯವನ್ನು ನಡೆಸ್ತಾ ಇದ್ದಾರೆ.
ಯಾರು ಕೊಡೋದು?
ಇದು ಖಂಡನೀಯ. ಆದರೆ ಈ ಒಂದು ವಿಷಯವಾಗಿ ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ತಾನೇ ಸದನದಲ್ಲಿ ಒಂದು ಮಸೂದೆಯನ್ನು ಮಂಡಿಸಿದ್ರು.
ಯಾರಿಗಾರು ಕೊಡೋ ಫೋಟೋ ಹೊಡಿಲಿ. ಕೊಡೋದು ಅವನಿಗೆ ಕೊಡೋದು.
ಖಾಸಗಿ ಕಂಪನಿಗಳಲ್ಲಿ, ಖಾಸಗಿ ವಲಯದಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಮಸೂದೆಯನ್ನು ಮಂಡನೆ ಮಾಡಿದ್ರು. ಆದರೆ ನಮ್ಮ ರಾಜಕೀಯ ಪಕ್ಷಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಆ ಮಸೂದೆ ಮಂಡನೆ ಆಗಲೇ ಇಲ್ಲ. ಅದಕ್ಕೆ ಅನೇಕ ಉದ್ಯಮಿಗಳು ಏನು ಒತ್ತಾಯವನ್ನು ಮಾಡಿದ್ರು. ಉದ್ಯಮಿಗಳ ಒಂದು ಒತ್ತಡಕ್ಕೆ ಸಿಲುಕಿ ಸರ್ಕಾರ ಈ ಒಂದು ನಿರ್ಧಾರದ ಹಿಂದೆ ಸರಿದಿದೆ. ಇದಕ್ಕೂ ಕೂಡ ಇದು ಅತ್ಯಂತ ಖಂಡನೀಯ. ಆ ಒಂದು ಮಸೂದೆ ಜಾರಿ ಆಗೋ ಮುಖಾಂತರವಾಗಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ ಆತ್ಮೀಯರೇ. ಈ ದಿನ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಸರಿಸುಮಾರು 31 ವರ್ಷಗಳಿಂದ ಶ್ರೀಯುತ ಮಂಜುನಾಥ್ ದೇವಣ್ಣನವರ ಒಂದು ಸಾರಥ್ಯದಲ್ಲಿ ಕನ್ನಡ ನಾಡು ನುಡಿ ಜಲ ಭಾಷೆ ಗಡಿ ವಿಷಯವಾಗಿ ಹಲವಾರು ಹೋರಾಟಗಳನ್ನು ಮಾಡುತ್ತಿರುವ ಹೆಮ್ಮೆಯ ಸಂಘಟನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕದ ಸಹಕಾರದೊಂದಿಗೆ ಬೃಹತ್ ಮಟ್ಟದ ಬೈಕ್ ಜಾಥವನ್ನು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ನಾಣ್ಣುಡಿಯೊಂದಿಗೆ ಹಾಗೂ 51ನೇ ಸುವರ್ಣ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಆತ್ಮೀಯರೇ, ಇವತ್ತಿನ ದಿವಸ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯ ವಿಷಯ ಆಗಿರಬಹುದು, ಮತ್ತು ಸ್ಥಳೀಯರಿಗೆ ಉದ್ಯೋಗದ ವಿಷಯ ಆಗಿರಬಹುದು, ಮತ್ತು ಕನ್ನಡ ನಾಮಫಲಕಗಳ ಕಡ್ಡಾಯ. ಇವತ್ತು ನೆಲ ಆಗಿರ್ಬೋದು, ಜಲ ಆಗಿರ್ಬೋದು, ಭೂಮಿ ಆಗಿರಬಹುದು, ವಿದ್ಯುತ್ ಆಗಿರಬಹುದು, ಎಲ್ಲ ಸವಲತ್ತುಗಳನ್ನು ಪಡೆಯುತ್ತಾರೆ. ಆದರೆ ಕನ್ನಡ ಮಕ್ಕಳಿಗೆ ಉದ್ಯೋಗ ಅಂತ ವಿಷಯ ಬಂದಾಗ ಎಲ್ಲೋ ಒಂದು ಕಡೆ ಮೋಸ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ವಿಷಯ ಆಗಿರಬಹುದು. ಮತ್ತು ಮುಖ್ಯವಾಗಿ ಸ್ಥಳೀಯರಿಗೆ ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕನ್ನೋ ಉದ್ದೇಶ, ಮತ್ತು ಕನ್ನಡವನ್ನು ಉಳಿಸುವಂಥ ಪ್ರಯತ್ನ. ಯಾಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ನೀವು ನೋಡಿರ್ಬೇಕು, ಈಗಾಗಲೇ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಸುಮಾರು 28ರಿಂದ 30% ಮಾತ್ರ ನಾವು ಕನ್ನಡಿಗರನ್ನು ನೋಡ್ತೇವೆ. ಇನ್ನು ಬಾಕಿ 70% ಎಲ್ಲ ಪರರಾಜ್ಯದ ಭಾಷೆಯವರೇ ತುಂಬಿದ್ದಾರೆ. ಆದ್ದರಿಂದ ಇವತ್ತು ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು ಅಂದರೆ ಎಲ್ಲ ಕನ್ನಡ ಮಕ್ಕಳು ಸಹ, ಎಲ್ಲ ಯುವಕ ಸಮೂಹ ಒಂದಾಗಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತೇನೆ.
ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತಗೊಳ್ಳೋಣ, ಗಾಂಧಿನಗರದಲ್ಲಿ ಮಾತ್ರ ಒಂದು 15-20 ಮನೆ ಸೇಟುಗಳದಿತ್ತು ಅಂತ ನಾವು ಹುಡುಗರಲ್ಲಿ ನೋಡಿರ್ತಕ್ಕಂಥದ್ದು. ಅದನ್ನು ಹೇಳ್ತಾ ಇದ್ದಿದ್ದೆ. ಏನು ಬಿಳಿ ಆನೆ ಜಾಗ, ಬರೀ ಸೇಟುಗಳಿರುವಂಥ ಜಾಗ. ಅದರಲ್ಲೂ ಇದ್ದರು ಅನ್ನಿ, ನಮ್ಮ ಹಿಂದೂಗಳು ಇದ್ದರು, ಇಲ್ಲ ಅಂತ ಅಲ್ಲ. ಆದರೆ ಇವತ್ತು ಕೊಂಗಾಡಿಯಪ್ಪ ಮುಖ್ಯ ರಸ್ತೆ, ಮೊನ್ನೆ ಬುಕ್ ಪ್ಯಾಲೇಸ್ ರೋಡಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ನಡೀತು. ಆಗಲೂ ಸಹ ನಾನು ಮಾತಾಡಿದಾಗ ಅದೇ ಹೇಳಿದೆ, ಅಲ್ಲಿ 100ಕ್ಕೆ 30 ಜನ ನಮ್ಮ ಕನ್ನಡಿಗರು ಅಂಗಡಿ ಇಟ್ಟಿಲ್ಲ ರೀ. ಮತ್ತು ನಾವೆಲ್ಲ ಯಾಕೆ ಈ ರೀತಿ ಹಿನ್ನಡೆಯನ್ನು ಕಾಣ್ತಾ ಇದ್ದೀವಿ ಅಂತಂದರೆ, ಈ ಮಗ್ಗದ ಉದ್ಯೋಗ ಒಂದು ಸರಿ ಕೈ ಹಿಡಿಯುತ್ತೆ, ಒಂದು ಸರಿ ಕೈ ಹಿಡಿಯಲ್ಲ. ಒಂದೊಂದು ಸರಿ ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಿಗೆ ಅವರ ಬದುಕು ನೆಲ ಕಚ್ಚಿದಾಗ ಅವರು ಪರ್ಯಾಯವಾಗಿ ಅವ್ರ ಮಕ್ಕಳಿಗೆ ಬೇರೆ ಕಡೆ ಓದು ಒಂದು ಉದ್ಯೋಗಕ್ಕೆ ಹೋಗುವಂಥ ಕಳಿಸ್ತಾ ಇರೋದ್ರಿಂದ ಇಲ್ಲಿ ನೇಕಾರಿಕೆಯನ್ನೂ ಸಹ ಹೊರಗಿನಿಂದ ಬಂದಿರತಕ್ಕಂಥವರು ಆಕ್ರಮಣ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಅಸಹಾಯಕತೆ ಅಲ್ಲೆಲ್ಲೋ ಅವರಿಗೆ ಜಾಗ ಮಾಡಿಕೊಟ್ಟಿದೆ. ಈಗ ಅವರು ಬಂದು ಇಲ್ಲಿ ನೆಲೆಸಿದ್ರೂ ಸಹ ನಾವು ಅವ್ರನ್ನ ಅಪ್ಕೊಂಡಿದ್ದೀವಿ. ಯಾಕೆಂದರೆ ಆ ಕನ್ನಡಿಗರ ದೊಡ್ಡ ಗುಣ, ರಾಜಧಾನಿಯವರ ದೊಡ್ಡ ಗುಣ, ಮತ್ತು ದೊಡ್ಡಬಳ್ಳಾಪುರದವರ ದೊಡ್ಡ ಗುಣ, ಕನ್ನಡಿಗರ ದೌರ್ಭಾಗ್ಯ. ಇದು ಏನಾಗುತ್ತೆ, ನಮ್ಮ ಕೆಲಸದ ಮೇಲೆ ನಮಗಿರೋ ಆತ್ಮಗೌರವದ ಜೊತೆಗೆ ನಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಂಕುಚಿತ ಮನೋಭಾವದ ವಾತಾವರಣವನ್ನು ಸೃಷ್ಟಿ ಮಾಡ್ತಿದೆ. ಇದು ಕನ್ನಡಿಗರಿಗೆ ದೊಡ್ಡ ಆಘಾತ. ಇದನ್ನು ಹೇಗೆ ಸರಿಪಡಿಸೋದು? ನಮ್ಮಲ್ಲೇ ಇದೆ ರೀ, ನಾವೇನೂ ಮಾಡೋಕ್ಕಾಗಲ್ಲ. ಆವಾಗಲೇ ಹೇಳಿದ್ನಲ್ಲ, ಯಾರು ಯಾವುದೇ ರಾಜ್ಯದಲ್ಲಿ ಇವತ್ತು ಎಷ್ಟು ಜನ ವಲಸೆ ಅಂದರೆ ಅವತ್ತು 5 ಜನ ಎಲ್ಲೂ ಓಡಾಡ್ತಾ ಇರಲಿಲ್ಲ ರೀ. ಬೇರೆ ಹಿಂದಿ ಮತ್ತು ಬೇರೆ ಭಾಷಿಕರು, ಮುಸಲ್ಮಾನರು ಬಿಡ್ರಿ, ನಮ್ಮಲ್ಲಿ ಅವರು ಒಬ್ಬರಾಗಿ ಯಾವತ್ತಿಂದನೂ ಇದ್ದಾರೆ. ನಾವು ಅದನ್ನು ಹೇಳಲಿಕ್ಕೆ ಬರೋದೇ ಇಲ್ಲ. ಅವ್ರು ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಯಾರೂ ಮಾಡೋದು ಇಲ್ಲ. ಅವರು ಶ್ರಮಜೀವಿಗಳು ನಮ್ಮ ಜೊತೆ ಇದ್ದಾರೆ. ಆದರೆ ಇದು ರಾಜಸ್ಥಾನ್ ಕಡೆಯಿಂದ ಬಂದಿದ್ದಾರಲ್ಲ, ಅವರೆಲ್ಲ ಅಲ್ಲಿ ಮೇಲ್ವರ್ಗದವರಲ್ಲ ರೀ, ಶ್ರಮಿಕ ವರ್ಗದವರು. ಅವ್ರ ಕಡೆಯಿಂದ ತುಳಿತಕ್ಕೆ ಒಳಗಾದಂಥ ಜನ. ಅವ್ರು ಏನು ಮಾಡ್ತಾರೆ, ನನ್ನ ಬದುಕನ್ನು ಕಟ್ಕೊಬೋದು ಅಂತ. ನಾವು ಇಲ್ಲಿಂದ ತುಮಕೂರ್ಗೆ ಹೋಗಲ್ಲ, ಮಧುಗಿರಿಗೆ ಹೋಗಲ್ಲ, ಚಿತ್ರದುರ್ಗಕ್ಕೆ ಹೋಗಲ್ಲ, ಏ ಬೇಡ ರೀ ನಮ್ಮೂರು ನಮಗೆ ಸಾಕು, ಎಷ್ಟೇ ಕಿಷ್ಕಿಂದೆ ಇದ್ರು ನಾವು ಇಲ್ಲಿ ಇರ್ತೀವಿ ಅಂತ ಇದ್ದೀವಿ. ಆದರೆ ಅವರು ದೂರದ ರಾಜಸ್ಥಾನಿಂದ ಬರ್ತಾರ್ರಿ. ಅವರೆಲ್ಲ ಸೇಟುಗಳು ಪಾಪ, ಮೇಲ್ವರ್ಗದವರೆಲ್ಲ ಬಡವರು. ಅವರೆಲ್ಲ ಬಂದು ಇವತ್ತು ಏನಾಗಿದ್ದಾರೆ, ಅವರ ಗುಂಪನ್ನ ದೊಡ್ಡ ಮಾಡ್ಕೊಂಡಿದ್ದಾರೆ. ಅವರ ಹಾಡುಗಳು ಹೇಳ್ಕೊಂಡು ಹೋಗ್ತಾರೆ. ನೋಡಬೇಕು, 150 200 ಮೇಲೆ ಒಂದೊಂದು ಗುಂಪಲ್ಲಿ ಹೆಣ್ಮಕ್ಳು ಇರ್ತಾರೆ, 150 200 ಮೇಲೆ. ಇದು ಭವಿಷ್ಯದಲ್ಲಿ 2000 5000 ಆಗುತ್ತೆ. ಎಲ್ಲಿ ನಮ್ಮ ಹಿಂದೂಗಳು ಮಾರಿರೋ ಎಲ್ಲ ಜಾಗನೂ ಅವರೇ ಕೊಂಡ್ಕೋತಾ ಇರೋದು, ಹೌದಲ್ವಾ? ಹಿಂದಿ ಭಾಷಿಕರೇ ಕೊಂಡ್ಕೋತಾ ಇರೋದು. ಯಾಕೆ ಅಂತಂದರೆ ನಾವು ಕಾರಣಗಳನ್ನ ಹುಡುಕ್ತಾ ಹೋಗಬೇಕು. ಬರೀ ಕನ್ನಡ ಕಲಿ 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 ಅಂತ ಅಂದ್ಬಿಟ್ರೆ ಆಗೋದಿಲ್ಲ. ಎಲ್ಲ ಕಾಂಪ್ಲೆಕ್ಸ್ಗಳು ಅವರೇ ತಗೊಂಡಿದ್ದಾರೆ. ಯಾವುದೇ ಸೇಟು ತಗೊಂಡು ಮನೆ ಕಟ್ಟಿದ್ರು ಎಲ್ಲ ಲಂಗ ದಾವಣಿ ಹಾಕೋರು, ಕಿವಿ ಚುಚ್ಕೊಂಡಿರೋರೇ ಬರೋದು. ನಮ್ಮ ಶಿವು ಅಲ್ಲ, ಅವರು ಅವರೆಲ್ಲ ಓಲೆ ಹಾಕ್ಕೊಂಡಿರ್ತಾರೆ, ಶಶಿ ಅವರೆಲ್ಲ ಹಾಕ್ಕೊಂಡಿರ್ತಾರೆ. ನಾನು ಗಮನಿಸಿದ್ದೀನಿ ಎಲ್ಲ ಕಡೆ ನಮ್ಮಲ್ಲಿ ನಮ್ಮ ಜಾಗೃತಿ ವೇದಿಕೆ, ನಮ್ಮ ವೆಂಕಟೇಶ್ ಆಗ್ಬೋದು, ತುಂಬ ಸರಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಯಾಕೆ ಏನು ಮಾಡೋಕ್ಕಾಗಲ್ಲ ರೀ. ಇದಕ್ಕೆ ಕಾರಣ ನಾವು ಸಂಕ್ಷಿಪ್ತವಾಗಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ವ್ರಾ? ಈ ರೀತಿ ಇದೆ. ಕನ್ನಡ ಭಾಷೆಗೆ ಕುತ್ತು ಬರ್ತಕ್ಕಂಥ ಕಾರಣಗಳನ್ನ ನಾವು ಹುಡ್ಕೋದ್ರ ಜೊತೆಗೆ ನಾವು ಕನ್ನಡಿಗರಾಗಬೇಕು. ಎಲ್ಲೆಲ್ಲಿ ಅವ್ರು ಬಂದು ಅಂಗಡಿಗಳನ್ನ ಇಟ್ಟಿದ್ದಾರೆ, ವ್ಯಾಪಾರ ಮಾಡ್ತಾರೆ, ವ್ಯವಹಾರ ಇದ್ದಾರೆ, ಅಕ್ಕಪಕ್ಕ ಮನೆಗಳಲ್ಲಿ ವಾಸಿಸ್ತಾರೆ, ಅವ್ರಿಗೆ ಪ್ರೀತಿ ತೋರ್ಸೋಣ, ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡೋಣ, ಕನ್ನಡದ ಏಳಿಗೆಗೆ ಅವ್ರಿಗೆ ಆ ಒಂದು ವಿಷಯಗಳ ಬಗ್ಗೆ ಅವ್ರಿಗೆ ಮನದಟ್ಟು ಮಾಡೋಣ.
ನಮ್ಮ ಹಿರಿಯರು ಮುಖಂಡರು ಸಾಕಷ್ಟು ವಿಚಾರನ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾವೆರಡು ವಿಚಾರ ಇವತ್ತಿನ ಜಾತದ ವಿಚಾರ ಏನು ಅಂತಂದರೆ, ಕನ್ನಡಿಗರ ಬದುಕಿಗೋಸ್ಕರ, ಕನ್ನಡಿಗರ ನೆಲಕಣವಿಗೋಸ್ಕರ, ಕನ್ನಡಿಗರ ರಕ್ಷಣೆಗೋಸ್ಕರ, ಕನ್ನಡಿಗರ ಉಳಿವಿಗೋಸ್ಕರ ಹಲವಾರು ಕನ್ನಡ ಸಂಘ ಸಂಸ್ಥೆಗಳು ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದಾವೆ. ಅದೇ ರೀತಿ ಸುಮಾರು 30 ವರ್ಷಗಳಿಂದ ಕನ್ನಡ ಜಾಗೃತಿ ವೇದಿಕೆ ಮಂಜುನಾಥ್ ದೇವ ಅವರ ನಾಯಕತ್ವದಲ್ಲಿ ನಡೀತಾ ಇದೆ. ಮೊನ್ನೆ ಕೂಡ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಉದ್ದೇಶ ಇಟ್ಕೊಂಡು ಫ್ರೀಡಮ್ ಪಾರ್ಕಲ್ಲಿ ನಾವು ಪ್ರತಿಭಟಿಸೋದ್ರ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮೆಮೊರಂಡಮ್ ಕೂಡ ಸಲ್ಲಿಸಿದ್ದೀವಿ. ಅದೇ ರೀತಿ ಇಲ್ಲಿ ಕನ್ನಡಿಗರ ಬದುಕಿನ ಬಗ್ಗೆ ಪ್ರಶ್ನೆ ಬಂದಾಗ ಇದು ಕನ್ನಡಿಗರ ಬದುಕು ಎಲ್ಲ ವಿಚಾರದಲ್ಲೂ ಡೊಲಾಯಮಾನ ಸ್ಥಿತಿಯಲ್ಲಿದೆ ಇವತ್ತಿನ ದಿವಸ. ಯಾವುದೋ ಫ್ಯಾಕ್ಟ್ರಿ ಇರ್ಬೋದು, ಇವತ್ತು ಗುಡಿ ಕೈಗಾರಿಕೆ ಇರ್ಬೋದು, ಇಲ್ಲ ಯಾವುದೋ ಬೀದಿ ವ್ಯಾಪಾರಿ ಇರ್ಬೋದು, ಇಲ್ಲ ಯಾವುದೋ ಮಾರುಕಟ್ಟೆ ವಲಯದಲ್ಲಿ ವ್ಯಾಪಾರ ಮಾಡೋದಿರ್ಬೋದು, ಬೇರೆ ಬೇರೆ ರಾಜ್ಯದವರೆಲ್ಲ ಬಂದು ಎಲ್ಲ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಈಗಾಗಲೇ ದೊಡ್ಡಬಳ್ಳಾಪುರದಲ್ಲಿ ತೆಲುಗು ಭಾಷಿಕರು ಬಹುತೇಕ ನೇಯ್ಗೆ ಉದ್ಯಮ ಪೂರ್ತಿ ಅವರ ಕೈಯಲ್ಲೇ ಇದೆ. ಒಂದು ಇವತ್ತು ರೈಲ್ವೆ ಸ್ಟೇಷನ್ ಇರ್ಬೋದು, ಕಾಸ್ಬಾಗ್ ಇರ್ಬೋದು, ಆಮೇಲೆ ಕಾಲೇಜ್ ರಸ್ತೆ ಇರ್ಬೋದು, ಎಲ್ಲ ಕಡೆ ಸಾವಿರಾರು ಸಾವಿರ ಜನ ಬೇರೆ ರಾಜ್ಯದ ಹೊರಭಾಷಿಕರು ಬಂದು ಇವತ್ತು ಮನೆ ಕಟ್ಟ ಕೂಲಿ ಕಾರ್ಮಿಕರು ಇರ್ಬೋದು, ನೇಯ್ಗೆ ಉದ್ಯಮ ಇರ್ಬೋದು, ವ್ಯಾಪಾರೀಕರಣ ಇರ್ಬೋದು, ಎಲ್ಲದರಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಅನ್ಯಾಯ ಆಗ್ತಾ ಇರೋದು ನಮ್ಮ ಕನ್ನಡಿಗರಿಗೆ. ನಾವು ಯಾವುದನ್ನೂ ಕೂಡ ಸರಿಯಾದ ರೀತಿಯಲ್ಲಿ ನಾವು ವ್ಯಾಪಾರ ವ್ಯವಹಾರ ಇನ್ನೊಂದು ಮತ್ತೊಂದರಲ್ಲಿ ಮುನ್ನುಗ್ಗಿ ಕೆಲಸ ಮಾಡ್ತಾ ಇಲ್ಲ ಅಂತಲೋ ಅಥವಾ ನಮಗೆ ಹಿತಾಸಕ್ತಿ ಕಮ್ಮಿ ಇದೆ ಅಂತಲೋ ನಮಗೆ ಗೊತ್ತಿಲ್ಲ. ಅದೇ ರೀತಿ ನಾವು ಸರೋಜಿನಿ ಮಹಿಷಿ ವರದಿ ಜಾರಿ ಆಗಲೇಬೇಕು. ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಒಬ್ಬ ಬಂಡವಾಳ ಹಾಕಂತ ಒಬ್ಬ ಶ್ರೀಮಂತ ಬಂದು ನಮ್ಮ ರಾಜ್ಯದಲ್ಲಿ ಬಂಡವಾಳ ಹಾಕ್ತಾನೆ. ಉದಾಹರಣೆಗೆ ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕರ್ನಾಟಕ ಭಾರಿ ಸಂಪದ್ಭರಿತವಾದಂಥ ರಾಜ್ಯ, ಇಲ್ಲಿ ಎಲ್ಲ ಸವಲತ್ತುಗಳು ಮೂಲಗಳು ಉಂಟು. ನಮ್ಮದೇ ಭೂಮಿ ಕೊಟ್ಟಿರ್ತೀವಿ, ನಮ್ಮದೇ ಆದ ಸರ್ಕಾರದಿಂದ ಭೂಮಿ ಕೊಟ್ಟು, ನಮ್ಮದೇ ಆದಂಥ ಸವಲತ್ತುಗಳು ಕೊಟ್ಟು, ಅವರಿಗೆ ನಮ್ಮದೇ ಆದಂಥ ಹಣಕಾಸಿನ ವ್ಯವಸ್ಥೆನ ಸರ್ಕಾರ ಮಾಡಿಕೊಟ್ಟು ಅವರಿಗೆ ದೊಡ್ಡ ಕಂಪ್ನಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀವಿ. ಆದರೆ ನಮ್ಮಲ್ಲಿ ಒಂದು ವರ್ಷಕ್ಕೆ ನೂರಾರು ನೂರಾರು ಜನ ತಾಲೂಕಿಗೆ ಒಳ್ಳೆ ವಿದ್ಯಾವಂತರು ಇವತ್ತು ಓದಿ ಆಚೆ ಬೀಳ್ತಾ ಇದ್ದಾರೆ, ಅವರಿಗೆ ಉದ್ಯೋಗ ಇಲ್ಲ. ನಮ್ಮಲ್ಲೂ ಕೂಡ ಯಾವುದು ಕಮ್ಮಿ ಇಲ್ಲ, ಹೊರ ರಾಜ್ಯದಿಂದ ಕರೆಸಿ ಅವರು ಉದ್ಯೋಗ ಮಾಡಿಸ್ಕೊಬೇಕಾದ ಅವಶ್ಯಕತೆ ಇಲ್ಲ. ನಮ್ಮಲ್ಲೂ ಇದ್ದಾರೆ. ಬೇರೆ ಬೇರೆ ರಾಜ್ಯದ ರೀತಿ ನಮಗೂ ಕೂಡ ನಮ್ಮ ಇಂತಿಷ್ಟು ಕನ್ನಡಿಗರಿಗೆ ಅವಕಾಶಗಳು ಕಲ್ಪಿಸ್ಕೊಡ್ಬೇಕು. ನಾವು ದೊಡ್ಡಬಳ್ಳಾಪುರ ತಾಲೂಕು ಇವತ್ತಿನ ದಿವಸ ಭಾರಿ ಮುನ್ನಡೆದಂಥ ಒಂದು ತಾಲೂಕು. ಹೆಂಗೆ ಅಂದರೆ ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಅಂಚಿನಲ್ಲೇ ಇದ್ದೀವಿ. ಮಾರಸಂದ್ರದಿಂದನೇ ಬೆಂಗಳೂರು ಉತ್ತರ ಶುರುವಾಗುತ್ತೆ ನಮಗೆ. ಬೆಂಗಳೂರು ತುಂಬ ಹತ್ರ, ಮಾರಸಂದ್ರದಿಂದನೇ ಬೆಂಗಳೂರು ಉತ್ತರ ಆಗುತ್ತೆ. ಆದರೆ ಮೆಟ್ರೋ ಒಂದು ಯೋಜನೆ ನಮಗೆ ಆಗಿದ್ದಂಥದ್ದನ್ನ ಈಗಿನ ಇರ್ತಕ್ಕಂಥ ಕೆಲವು ಮಂತ್ರಿಗಳು ನಮ್ಮ ಯಲಹಂಕದಿಂದ ನಮ್ಮ ರೈಲ್ವೆ ಸ್ಟೇಷನ್ಗೆ ಬರ್ತಕ್ಕಂಥದ್ದನ್ನ ನಿಲ್ಲಿಸಿದ್ದಾರೆ. ಅದು ನಮಗೆ ವಿಪರ್ಯಾಸ, ನಮಗೆ ಅನ್ಯಾಯ, ನಮ್ಮ ತಾಲೂಕಿಗೆ ಅನ್ಯಾಯ. ಇದ್ರ ಬಗ್ಗೆ ಕನ್ನಡ ಜಾಗೃತಿ ವೇದಿಕೆ ಮತ್ತು ಪತ್ರಕರ್ತರ ಸಂಘ ಜೊತೆ ಜೊತೆಯಲ್ಲೇ ಜಂಟಿಯಾಗಿ ಹೋರಾಟ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಒಂದು. ಎರಡನೇದು, ನಾವು ಸುಮಾರು 10-15 ವರ್ಷಗಳ ಕಾಲ ನೀರಾವರಿ ಯೋಜನೆಗಳ ವಿಚಾರವಾಗಿ ನಾವು ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿದ್ದೀವಿ ನಾವೆಲ್ಲ ಸೇರಿ. ಆ ಹೋರಾಟದಲ್ಲಿ ಎತ್ತಿನಹೊಳೆನೂ ಒಂದು, ನಮಗೆ 26 ಕೆರೆಗಳು ತುಂಬೋದಕ್ಕೆ ನೀರು ಕೊಡ್ತೀವಿ, ನಿಮ್ಮ ತಾಲೂಕಿಗೆ ನೀರು ತುಂಬಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಒಂದು ಚೊಂಬು ನೀರು ಕೂಡ ಕೊಡ್ತಾ ಇಲ್ಲ. ಇವತ್ತು ಕಾಕೋಳಿಂದ ಸೀದಾ ಅದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೆ ನೀರು ತಗೊಂಡು ಹೋಗ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅದನ್ನು ಕೇಳೋರಿಲ್ಲ.
ಇದೇ ರೀತಿ ಎಲ್ಲ. ಆಮೇಲೆ ಒಂದು ಮೆಗಾ ಸಿಟಿ, ಒಂದು ಮೆಗಾ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು ದೊಡ್ಡಬಳ್ಳಾಪುರನ. ಅದಾಗಿತ್ತು, ಆಯ್ಕೆ ಆಗಿತ್ತು. ಡಿ.ಕೆ. ಶಿವಕುಮಾರ್ ಅವರು ಬಂದು ಇಲ್ಲಿ ಸರ್ವೆ ಮಾಡಿ ತಗೊಂಡು ಡಾಬಸ್ಪೇಟೆಗೆ ಹಾಕಿದ್ದಾರೆ, ದಾಬಸ್ಪೇಟೆಗೆ ಹಾಕಿದ್ದಾರೆ. ಇದು ಕೂಡ ಅನ್ಯಾಯನೇ. ಯಾಕೆ ಹಿಂಗೆ ಆಗ್ತಾ ಐತಿ? ನಮ್ಮ ಹೋರಾಟದಲ್ಲಿ ನಮ್ಮಲ್ಲಿ ವಿಫಲತೆ ಇದೆಯಾ? ನಮ್ಮಲ್ಲಿ ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಹೋರಾಟದ ಹಾದಿ ಹಿಡಿತಾ ಇಲ್ವಾ? ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟದ ಈ ಮೂರು ಕಾನ್ಸೆಪ್ಟು: ಒಂದು ಮೆಟ್ರೋ ಆಗಬೇಕು, ಎರಡನೇದು ಮೆಗಾ ಸಿಟಿ ಆಗಬೇಕು, ಮೂರನೇದು ಎತ್ತಿನೊಳೆ ನೀರು 27ರಿಂದ 30 ಕೆರೆಗೆ ನಮಗೆ ತುಂಬಿಸ್ಬೇಕು, ದೊಡ್ಡ ದೊಡ್ಡ ಕೆರೆಗಳಿಗೆ ನಮ್ಮ ತಾಲೂಕಿಗೆ. ಅದನ್ನು ಅನ್ಯಾಯ ಆಗ್ತಾ ಇದೆ. ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದ್ದೀವಿ, ಧ್ವನಿ ಎತ್ತರಿದ್ದೀವಿ. ನಾವೆಲ್ಲರಿಗೂ ಸೇರಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಣ.
ಇದು ನಿಮ್ಮ ತ್ರಿವರ್ಣ ನ್ಯೂಸ್ನ ಕೊಡುಗೆ.